ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ನ ವತಿಯಿಂದ ಸಮಗ್ರ ಕೃಷಿ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಮಾರ್ಚ್ ಮೂರರ ಬೆಳಗ್ಗೆ ಹತ್ತು ಗಂಟೆಗೆ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷ ಜೋಗಿಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾವಯವ ಕೃಷಿ ಹಾಗೂ ಮಣ್ಣಿನ ಫಲವತ್ತತೆಯನ್ನ ಕಾಪಾಡಿಕೊಂಡು ಕೃಷಿಯಲ್ಲಿ ಆದಾಯ ಹೆಚ್ಚಿಸಿಕೊಳ್ಳುವ ಕುರಿತು ಪ್ರಗತಿಪರ ಕೃಷಿಕರು ಇತರೆ ಕೃಷಿಕರಿಗೆ ಅರಿವು ಮೂಡಿಸುವ ಉದ್ದೇಶವೇ ಕಾರ್ಯಕ್ರಮದ ಧ್ಯೇಯವಾಗಿದೆ ಎಂದರು. ಸಮಗ್ರ ಕೃಷಿ ಜಾಗೃತಿ ಅಭಿಯಾನವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಉದ್ಘಾಟಿಸಲಿದ್ದು, ಟ್ರಸ್ಟ್ನ ಅಧ್ಯಕ್ಷ ಜೋಗಿಗೌಡ ಅಧ್ಯಕ್ಷತೆ ವಹಿಸುವರು. ಭಗವಾನ್ ಬುದ್ಧ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಯಮದೂರು ಸಿದ್ದರಾಜು ಪ್ರಾಸ್ತಾವಿಕವಾಗಿ ನುಡಿಯಲಿದ್ದಾರೆ ಅಂತ ಹೇಳಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕ ವಿಎಸ್ ಅಶೋಕ, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕಿ ಕೆಎಎನ್ ರೂಪಶ್ರೀ, ರೇಷ್ಮೆ ಇಲಾಖೆಯ ಉಪನಿರ್ದೇಶಕ ಪುಟ್ಟಸ್ವಾಮಿ, ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ವಿಜೇತ ಕೃಷ್ಣೇಗೌಡ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿರಲಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತರಿಂದ ಸ್ವಾವಲಂಬಿ ಗ್ರಾಮದ ಪರಿಕಲ್ಪನೆ, ಹನ್ನೊಂದಕ್ಕೆ ನೈಸರ್ಗಿಕ ಹಾಗೂ ಪಾರಂಪರಿಕ ಕೃಷಿ, ಹನ್ನೆರಡಕ್ಕೆ ಸಮಗ್ರ ಕೃಷಿ ಹಾಗೂ ಮಣ್ಣು ಪುನರ್ಚೇತನದ ಮಹತ್ವ, ಒಂದಕ್ಕೆ ದೇಶ ವಿದೇಶದಲ್ಲಿ ಸಾವಯವ ಆಹಾರ ಧಾನ್ಯಗಳ ಬೇಡಿಕೆ ವಿಷಯಗಳ ಕುರಿತು ಉಪನ್ಯಾಸ ನಡೆಯಲಿದೆ ಅಂತ ಮಾಹಿತಿ ನೀಡಿದರು.
ಪ್ರಸ್ತುತ ದಿನದಲ್ಲಿ ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಅಂತಂದರೆ ಇವತ್ತು ಉದ್ಯೋಗನ ಎಂಬತ್ತು ಪರ್ಸೆಂಟ್ ಜನಕ್ಕೆ ನಮ್ಮ ಅಗ್ರಿಕಲ್ಚರೇ ಕೊಡ್ತಾ ಇರೋದು. ಆ ನಿರುದ್ಯೋಗ ಸಮಸ್ಯೆ ಬಗೆಹರಿಸೋದು ಸುಧಾ ಅಗ್ರಿಕಲ್ಚರೇ. ಇವತ್ತು ಸಾಕಷ್ಟು I T B T ಸಾಕಷ್ಟು ಉದ್ಯೋಗ ಸಿಗ್ತದೆ ಅಂತಂತಂತ ಇವತ್ತು ಉದ್ಯೋಗ ಕಳ್ಕೊಂಡು ಇವತ್ತು ಮತ್ತೆ ನಮ್ಮ ಕೃಷಿ ಪದ್ಧತಿಗೆ ಬಂದಿರುವಂಥ ಸಿದ್ಧಾಂತಗಳು ಬೇಕಷ್ಟಿದೆ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆ ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಟ್ರಸ್ಟ್ ಅಡಿನಲ್ಲಿ ಈ ಮಂಡ್ಯ ಜಿಲ್ಲೆಗೆ ಒಂದು ಪ್ಲಾಟ್ಫಾರ್ಮ್ ಮಾಡಿದ್ದೀವಿ, ಒಂದು ವೇದಿಕೆ ಮಾಡಿದ್ದೀವಿ. ನಿರಂತರವಾಗಿ ಕೃಷಿಗೆ ಸಂಬಂಧಪಟ್ಟ ವಿಚಾರ ಕೊಡಬೇಕು ಅಂತಂದ್ಬಿಟ್ಟು ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದು ಒಂದು ವರ್ಷ ಆಗಿದೆ. ಆ ವರ್ಷದ ವಾರ್ಷಿಕ ಕಾರ್ಯಕ್ರಮವನ್ನು ಕರ್ನಾಟಕ ಸಂಘದಲ್ಲಿ ಮಾರ್ಚ್ ಮೂರು, ಮುಂದಿನ ತಿಂಗಳು ಮೂರನೇ ತಾರೀಕು ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಒಟ್ಟು ಮುನ್ನೂರಿಂದ ನಾನ್ನೂರು ಜನ ಸೆಲೆಕ್ಟೆಡ್ ರೈತರು, ಯಾರು ಈ ಸಮಗ್ರ ಕೃಷಿ ಸಾವಯವ ಕೃಷಿ ಮಾಡ್ತಾಯಿದ್ದಾರೆ ಅಂಥವ್ರು ಮಾತ್ರ ಅಲ್ಲಿ ಆಹ್ವಾನವನ್ನು ಈಗಾಗಲೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಆ ಪರಿಣಿತಿ ಪಡೆದಿರುವಂಥವ್ರ ಮುಖಾಂತರನೇ ಈ ಒಂದು ಮಾಹಿತಿನ ಒದಗಿಸ್ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಏನು ಉದ್ದೇಶ ಅಂತಂದರೆ, ಇವತ್ತು ಸಾಮಾನ್ಯವಾಗಿ ನಮ್ಮ ಸರ್ಕಾರ ಹೇಳಿರೋ ಪ್ರಕಾರ ಮಣ್ಣು ನ ಫಾರ್ಟಿ ಪರ್ಸೆಂಟು ಡಿಗ್ರೇಡೇಷನ್ ಆಗಿದೆ, ಅಂದರೆ ನಲವತ್ತು ಪರ್ಸೆಂಟು ನ್ಯೂಟ್ರಿಯನ್ಸನ್ ವೀಕ್ ಆಗಿದೆ ಈ ಸ ಈ ಭೂಮಿ. ಈ ಇದೇ ರೀತಿ ಮುಂದುವರೆದ್ರೆ ಅಗ್ರಿಕಲ್ಚರ್ ಸುದ್ದ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಉದ್ದೇಶವನ್ನು ಇವತ್ತು ಆ ಸರ್ಕಾರ ಪ್ರಸ್ತುತಪಡಿಸಿದೆ. ಅದಕ್ಕಾಗಿ ಈಗ ಸಾಕಷ್ಟು ನಮ್ಮ ವಿ ಸಿ ಫಾರಮ್ ಆಗ್ಬೋದು ಅಥವಾ ಕೃಷಿ ಅಧಿಕಾರಿಗಳಾಗ್ಬೋದು, ಇದಕ್ಕೆ ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ. ಏನು ಒತ್ತು ಕೊಡ್ತಾ ಇದ್ದಾರೆ ಅಂತಂದರೆ, ಮಣ್ಣು ಉಳ್ಕೊಂಡ್ರೆ ಈ ಭೂಮಿನ ಅಗ್ರಿಕಲ್ಚರ್ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತ ಅನ್ನೋ ಉದ್ದೇಶನ ಈಗಾಗಲೇ ಅಧಿಕಾರಿಗಳು ಸುಧಾ ಹೇಳ್ತಾ ಇದ್ದಾರೆ. ಆ ದೂರದೃಷ್ಟಿ ಇಟ್ಕೊಂಡೆ ಇವತ್ತು ಸಮಗ್ರ ಸಾವಯವ ಸುಸ್ಥಿರ ಕೃಷಿ ಅಂತ ಒಂದು ಟ್ರಸ್ಟ್ ಅಡಿನಲ್ಲಿ ಹಲವಾರು ವಿಚಾರಗಳನ್ನ ಹಮ್ಮಿಕೊಂಡು ಹೋಗ್ತಾ ಇದ್ದೀವಿ.
ಅದಕ್ಕೆ ಈ ಒಂದು ಟ್ರಸ್ಟ್ ಅಡಿನಲ್ಲಿ ಒಂದು ಮೂರು ಜನ ನಾಲ್ಕು ಜನಕ್ಕೆ ಸನ್ಮಾನ ಇಟ್ಕೊಂಡಿದ್ದೀವಿ. ಒಂದು ಉದಾಹರಣೆಗೆ ಅರ್ಧ ಎಕರೆನಲ್ಲಿ ನಾಲ್ಕೂವರೆ ಲಕ್ಷ ಆದಾಯ ತೆಗೆಯುತ್ತಾರಂತ ರೈತ ಇದ್ದಾನೆ. ಸಂಬೂನಹಳ್ಳಿನಲ್ಲಿ ಆ ಮೆಣಸು ಬೆಳೆದು ನಾಲ್ಕು ಲಕ್ಷ ಆದಾಯ ತೆಗೆದಿದ್ದಾನೆ, ಅವ್ರಿಗೆ ಸುಧಾ ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ನಾವು ಬೆಳೆ ಈಗ ಇತ್ತೀಚೆಗೆ ಏನಾಗಿದೆ, ಮೌಲ್ಯವರ್ಧನೆ ಮಾಡಬೇಕು, ಎಫ್ ಇ ಒ ಮುಖಾಂತರ ಮೌಲ್ಯವರ್ಧನೆ ಮಾಡಬೇಕು ಅಂತ ಸರ್ಕಾರನೂ ಹೇಳ್ತಾ ಇದೆ ಮತ್ತು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆ ಮೌಲ್ಯವರ್ಧನೆ ಮಾಡುವಂಥ ಒಬ್ಬ ಕೆಂಪೇಗೌಡ ಅಂತ ಅಂದ್ಬಿಟ್ಟು ಅವರೇ ಬೆಳೆದಂಥ ಕಬ್ಬನ್ನು ಜ್ಯೂಸ್ ಮಾಡಿ ಒಳ್ಳೆ ಆದಾಯ ತೆಗೀತಾರಂಥ ಒಬ್ಬ ರೈತನಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಮತ್ತು ಇನ್ನೊಬ್ರಿಗೆ ಸಮಗ್ರ ಕೃಷಿ ಮಾಡ್ತಾರಂಥ ವ್ಯಕ್ತಿಗೆ ಒಬ್ರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಇನ್ನೊಬ್ಬರು ನಿವೃತ್ತಿ ಶಿಕ್ಷಣ ಅಧಿಕಾರಿ ಮತ್ತು ರೇಷ್ಮೆ ಇಲಾಖೆಯಲ್ಲಿ ನಿವೃತ್ತಿ ಹೊಂದಿರುವಂಥ ಒಬ್ಬ ಕೃಷ್ಣೇಗೌಡ ಅಂತಂದ್ಬಿಟ್ಟು ಒಂದು ಏಜ್ ಆಡ ಏಜ್ಡ್ ಆಗಿರುವಂಥ ಪರ್ಸನ್, ಅವರು ಸಮಗ್ರ ಕೃಷಿನಲ್ಲಿ ಮಾಡ್ತಾಯಿದ್ದಾರೆ. ಈ ನಾಲ್ಕು ಜನಕ್ಕೆ ನಾವು ಈ ವರ್ಷ ಆಯ್ಕೆ ಮಾಡಿ ಅವ್ರಿಗೆ ಸನ್ಮಾನ ಹಮ್ಮಿಕೊಂಡಿದ್ದೀವಿ. ಒಟ್ಟಾರೆ ಏನು ಅಂತಂದರೆ, ಇವತ್ತು ಅಗ್ರಿಕಲ್ಚರಲ್ಲಿ ಆದಾಯ ಆದಾಯದ ಮೂಲ ಇದೆ, ಆದರೆ ಅವ್ರಿಗೆ ಜ್ಞಾನದ ಕೊರತೆ ಇದೆ. ಆ ಜ್ಞಾನವನ್ನು ನಿರಂತರ ಕೊಡೋಕ್ಕೆ ನಿರಂತರ ವೇದಿಕೆ ಮಾಡಿಕೊಂಡು ಅಭಿಯಾನ ಸುಧಾ ಹಮ್ಮಿಕೊಂಡಿದ್ದೀವಿ. ಆ ಅಭಿಯಾನ ಈ ಕಾರ್ಯಕ್ರಮ ಮುಗಿದ ನಂತರ ನಿರಂತರವಾಗಿ ಪ್ರತಿ ಜಿಲ್ಲೆಯಲ್ಲಿ ನಾವು ಒಂದು ಸಮಸ್ ನಮ್ಮ ಸಂಸ್ಥೆಯ ಸದಸ್ಯರುಗಳು ಅಭಿಯಾನದ ಮುಖಾಂತರ ಜನಗಳಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಟ್ರಸ್ಟ್ನ ಸಲಹೆಗಾರ ಡಾಕ್ಟರ್ ವೈಎಸ್ ಸಿದ್ದರಾಜು, ಯಮದೂರು ಸಿದ್ದರಾಜು, ಕಾರ್ಯದರ್ಶಿ ಎಸ್ಸಿ ರಂಗೇಗೌಡ, ರಾಧಾಕೃಷ್ಣ, ವಿನಯ್ ಕುಮಾರ್ ಹಾಜರಿದ್ದರು.